ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿರವರ ಚುನಾವಣಾ ಪ್ರಚಾರಕ್ಕಾಗಿ ಇಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರ ಅಧ್ಯಕ್ಷತೆಯಲ್ಲಿ ಹಾಗೂ ಕಾಂಗ್ರೆಸ್ ಮುಖಂಡರಾದ ನವೀನ್ ಕುಮಾರ್ ರವರ ನೇತೃತ್ವದಲ್ಲಿ ಹೊಸಕೆರೆಹಳ್ಳಿ ವಾರ್ಡ್ ಶ್ರೀ ಗಣೇಶ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಚಾರವನ್ನು ಪ್ರಾರಂಭ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾ ಅಧ್ಯಕ್ಷರಾದ ಗಿರೀಶ್ ರವರು, ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಸುಲೋಚನಾರವರು, ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡು ಮನೆ ಮನೆ ಪ್ರಚಾರವನ್ನು ಯಶಸ್ವಿ ಮಾಡಿದರು.
ಪರ್ಸೆಂಟ್ ಹೇಳ್ತೀನಿ, ಕಾಂಗ್ರೆಸ್ ಬರುತ್ತೆ. ನನಗೆ ಸಿದ್ದರಾಮಯ್ಯ ಇಷ್ಟ.
Okay, thank you.
ನನಗೆ ಸಿದ್ದರಾಮಯ್ಯನೇ ಇಷ್ಟ.
ದಯವಿಟ್ಟು ಕಾಂಗ್ರೆಸ್ ವೋಟ್ ಹಾಕಿ. ನೋಡಿ, ಎಲ್ಲ ಕರೆಂಟ್ ಎಲ್ಲ ಫ್ರೀಯಾಗಿ ಬರ್ತಾ ಇದೆ ನಿಮ್ಮ ಮನೆಗೆ. ನಮಸ್ಕಾರಮ್ಮ, ನಿಮಗೆಲ್ಲ ಕರೆಂಟ್ ಫ್ರೀಯಾಗಿ ಬರ್ತಾ ಇದೆಯಾ? ಎರಡು ಸಾವಿರ ಸ್ಕೀಮ್ ಅವ್ರು ಯಾರಿದ್ದಾರೆ?
ಇಲ್ಲ ತಾಳಿ, ಈ ಸಲ ಅಲ್ಲ, ಎಲ್ಲ ಇದಾರೆ. ಲಾಸ್ಟ್ ನಿಮಿಷ ಲಾಸ್ಟ್.
ಬಸ್ಸಲ್ಲಿ ಓಡಾಡ್ತಿದ್ದೀರಪ್ಪ.
ಹಾಂ, ಈ ಸಲ ಸ್ವಲ್ಪ ಕಾಂಗ್ರೆಸ್ ವೋಟ್ ಮಾಡಿ ದಯವಿಟ್ಟು, ಬಿ ಜೆ ಪಿಗೆ ವೋಟ್ ಹಾಕ್ಬೇಡಿ, ಅರ್ಥ ಆಯ್ತಾ? ಯಾಕಂದ್ರೆ ನಿಮಗೆ ಗೊತ್ತು, ಇಲ್ಲಿರೋದು ಎಲ್ಲ ಥರನೂ ಬಂದು ಕಾಂಗ್ರೆಸ್ ಅವರೇ ಮಾಡ್ಕೊಡ್ತಾರೆ. ಯಾರು ಬಿ ಜೆ ಪಿಯವ್ರು ಬರ್ತಾರಾ? ಹಾಂ, ಈಗ ಸಾ
ಬಿಜೆಪಿ ಗೆಲ್ಸಿದ್ದೀರಾ ಇಲ್ಲಿ, ಏನು ಗೆಲ್ಸಿ ಏನು ಮಾಡ್ಲೇ ಇಲ್ಲ.
ನಮಸ್ಕಾರಮ್ಮ, ಈಗ ನಿಮ್ಗೆ ಎರಡು ಸಾವಿರ ಬರ್ತಾ ಇದೆಯಾ?
ನಿಮ್ಗೆ ಎಂ ಪಿ ಯಾರು ಬರ್ಲೇ ಇಲ್ಲ.
ಹಾಂ, ಕರೆಂಟ್ ಫ್ರೀಯಾಗಿ ಬರ್ತಾ ಇದೆಯಾ? ಬಸ್ಸಲ್ಲೆಲ್ಲ ಫ್ರೀಯಾಗಿ ಓಡಾಡ್ತಾ ಇದ್ದೀರಾ? ಇದಕ್ಕಿಂತ ಲಾಸ್ಟ್ ಟೈಮ್ ಐದು ಗ್ಯಾರಂಟಿ ಕೊಡ್ತೀವಿ, ಐದು ಬಂದಿದೆ ಗ್ಯಾರಂಟಿ ಮಾಡಿದ್ದೀವಿ. ದಯವಿಟ್ಟು ಈ ಸಲ ಕಾಂಗ್ರೆಸ್ ವೋಟ್ ಮಾಡಿ. ನೆಕ್ಸ್ಟು ಒಂದು ಲಕ್ಷ ಬರುತ್ತೆ ಮಹಿಳೆಗೆ ಒಂದು ವರ್ಷಕ್ಕೆ. ಗೊತ್ತಾ ಸ್ಕೀಮ್? ಗೊತ್ತಾ ಗೊತ್ತಿಲ್ವಾ? ಈಗ ಏನು ಎರಡು ಸಾವಿರ ಬರ್ತಾ ಇದೆಯಲ್ಲ, ಅವ್ರಿಗೆ ಒಂದು ಲಕ್ಷ ಬರುತ್ತೆ ನೆಕ್ಸ್ಟ್.
ಇಲ್ಲಿ ಒಂದು ನಿಮಿಷ, ಇಲ್ಲಿ ಕಾಂಗ್ರೆಸ್ಗೆ ನೀವು ಯಾವತ್ತೂ ಗೆಲ್ಸ್ಕೊಟ್ಟಿಲ್ಲ. ಒಂದ್ಸಲಿ ಕಾಂಗ್ರೆಸ್ ಗೆಲ್ಸಿ, ಬಿಜೆಪಿ ಅವರೇ ಬರೀ ಮಾಡ್ತಾರೆ ಅಂತ ಹೇಳ್ತೀರಾ. ನಾವು ಬಿಜೆಪಿ ಈಗ ಕಾಂಗ್ರೆಸ್ ಅವರು ಅಥವಾ ಇಲ್ಲಿ ನಿಂತ್ಕೊಂಡು ನಾವು ಎಲ್ಲಾ ಥರನೂ ಅನುಕೂಲ ಮಾಡ್ಕೊಡ್ತಾ ಇದೀವಿ. ಬಿಜೆಪಿ ಈಗ ಗೆದ್ದವ್ರು ಬರ್ತಾರ ಬರ್ತಾವ್ರಾ ಇಲ್ಲಿ ಈ ರೋಡಲ್ಲಿ ಸರ್? ಈಗ ಇಲ್ಲಿ ಸ್ಯಾನಿಟರಿ ಲೈನಿಂದ ಹಿಡಿದು ಈಗ ರಿವರ್ಸ್ ಮಾಡಿಸಿ ಟೋಟಲ್ ಕಾವೇರಿ ಲೈನು ಬೋರು ಮಾಡಿಸ್ಬೇಕು.
ನೋಡಿ ಮೇಡಮ್, ಇವಾಗ ಮಹಿಳೆ ನಿಂತಿರೋದು, ಮಹಿಳೆಗೆ ನೀವು ಸಪೋರ್ಟ್ ಮಾಡಲೇಬೇಕು. ಹಾಂ, ನೀವು ಇದೊಂದು ಅರ್ಥ ಮಾಡ್ಕೊಳ್ಳಿ. ಇಷ್ಟೆಲ್ಲ ಫ್ರೀ ಕೊಟ್ಟಿದ್ದಾರೆ ಮಹಿಳೆಯರು ಓಡಾಡೋಕ್ಕೋಸ್ಕರ.
ಸತೀಶ್ ಇಲ್ಲಿ ಪಾಯಿಂಟ್ ಹೇಳ್ತಾರೆ ಸರ್.
ಮಹಿಳೆ.
ಈ ಹೊಸಕೆರೆಹಳ್ಳಿ ವಾರ್ಡು ವಾಸ್ತು ಪ್ರಕಾರ ಕುಬೇರ ಮೂಲ ಹೈಟು, ಅದರಿಂದ ಇಲ್ಲೇ ನಮ್ಮ ವಾರ್ಡ್ ಅಧ್ಯಕ್ಷ ರವಿ ನೇತೃತ್ವದಲ್ಲಿ ಈ ಮನೆ ಮನೆ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಮಧ್ಯಾಹ್ನ ನಮ್ಮ ನಾಯಕಿಯಾದಂಥ ಸೌಮ್ಯ ರೆಡ್ಡಿ ಅವರ ಆಫೀಸಿಗೆ ಬಂದಿದ್ದರು. ಎಲ್ಲ ಮನೆ ಮನೆ ಪ್ರ ಪ್ರಚಾರ ಮಾಡಿದ್ರು ಆದಷ್ಟನ್ನು. ಈಗ ಹದಿನೇಳನೇ ತಾರೀಕು ಇಡೀ ಕ ಕ ಪದ್ಮನಾಭನಗರ ವಾರ್ಡ್ ಫುಲ್ಲು ಕಾನ್ಸ್ಟಿಟ್ಯೂನ್ಸಿ ಬೆಳಗ್ಗೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆದರೆ ಸಾಯಂಕಾಲ ರಾತ್ರಿ ಒಂಬತ್ತು ಹತ್ತು ಗಂಟೆವರೆಗೂ ಇಲ್ಲೇ ಇರ್ತಾರೆ ವಾರ್ಡ್ ಎಲ್ಲರಿಗೂ. ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲರೂ ಅವ್ರ ಮನೆ ಆಗಲಿ ಅವ್ರು ಎಲ್ಲೆಲ್ಲಿ ಸೇರಿಸ್ತಾರೋ ಎಲ್ಲ ರೋಡ್ಗೂ ಪ್ಲಾನ್ ಮಾಡ್ತೇವೆ. ಎರಡು ದಿವಸ ಪ್ಲಾನ್ ಮಾಡಿ ಸೋಮವಾರ ಫೈನಲ್ ಮಾಡಿ ಸಬ್ಮಿಟ್ ಮಾಡ್ತೇವೆ ಅವ್ರಿಗೆ.
ಈಗ ಈ ಸಲ ಪದ್ಮನಾಭನಗರದಲ್ಲಿ ಕಾಂಗ್ರೆಸ್ ಅಲೆ ಹೇಳೋದು ಗ್ಯಾರಂಟಿ. ಕಾರಣ ಏನಪ್ಪ ಅಂದರೆ, ಈಗ ನಮಗೆ ಮೊನ್ನೆನೇ ನಲ್ವತ್ತೈದು ಸಾವಿರ ಓಟ್ ಬಂದಿತ್ತು ನಮಗೆ ಪದ್ಮನಾಭನಗರದಲ್ಲಿ. ಆವಾಗ ಪಕ್ಷ ಕಡಿಮೆ ಇತ್ತು, ನಮ್ಮ ಸರ್ಕಾರ ಅಧಿಕಾರದಲ್ಲಿಲ್ಲ, ಅಧಿಕಾರದಲ್ಲಿ ಬಿ ಜೆ ಪಿ ಇರಿದ್ರು. ಅವರ ರೌಡಿಸಮ್ಮು ಅವ್ರ ಇದಕ್ಕೆ ಹೊಡ್ಕೊಂಡು ಆವಲ ಅಷ್ಟು ಜನ ಓಟ್ ಹಾಕಿದ್ರು. ಈಗ ಸರ್ಕಾರ ನಮ್ಮದಿದೆ. ಆದ್ದರಿಂದ ಈಗೇನಾಗತ್ತೆ, ಪ್ರತಿಯೊಬ್ಬರಿಗೂ ಆ ಸ್ಕೀಮ್ ಕೊಟ್ಟಿದ್ದೀವಿ. ಈ ಐದು ಗ್ಯಾರಂಟಿಗಳಿದೆ. ಈ ಐದು ಗ್ಯಾರಂಟಿ ನಮ್ಮ ಫಲಾನುಭವಿಗಳು ಈ ಐದು ಗ್ಯಾರಂಟಿ ಏನು ಉಪಯೋಗ ಮಾಡ್ತಾ ಇದ್ದಾರೋ ಅಷ್ಟು ಜನ ಓಟ್ ಹಾಕಿದ್ರೆ ಸಾಕು, ನಮಗೆ ಎಕ್ಸ್ಟ್ರಾ ಏನು ಬೇಕಾಗಿಲ್ಲ. ಈಗ ತೊಂಬತ್ತಾರು ಸಾವಿರ ಜನ ಒಂದು ಬರೀ ಪದ್ಮನಾಭನಗರದಲ್ಲಿ ಇಪ್ಪತ್ತೈದು ಸಾವಿರ ಜನ ಈ ಎರಡು ಸಾವಿರ ರೂಪಾಯಿ ಸ್ಕೀಮು ಕರೆಂಟಿದು ತೊಂಬತ್ತಾರು ಸಾವಿರ ಜನ ಯೂಸ್ ಮಾಡ್ತಾಯಿದ್ದಾರೆ ಟೋಟ್ಲು. ಇಷ್ಟು ಮನೆಯವರು ನಮಗೆಲ್ಲ ಏನು ಫಲಾನುಭವಿ ಅವರೆಲ್ಲ ಜೊತೆಗೆ ಮಹಿಳೆಯರೆಲ್ಲ ಬಸ್ಸು ಫ್ರೀ, ಅದು ಒಂದು ಎಲ್ಲರೂ ಉಪಯೋಗ ಪಡ್ಕೊಂಡು ಅದನ್ನ ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ಒಳ್ಳೆ ಓಟ್ ಬರುತ್ತೆ. ಜೊತೆಗೆ ನಮ್ಮ ಸ್ನೇಹಿತರಾದಂಥ ಎಲ್ ಶ್ರೀನಿವಾಸ್ ಅವರು, ಕಬಡ್ಡಿ ಬಾಬಣ್ಣವರು, ನಾರಾಯಣ್ಣವರು, ಸುರೇಶ್ ಅವರು ಬಂದಿದ್ದಾರೆ. ಅದು ನಮ್ಮ ಪಕ್ಷಕ್ಕೆ ಒಂದು ಶಕ್ತಿ ತುಂಬಿದೆ. ಆದ್ದರಿಂದ ಪದ್ಮನಾಭನಗರದಲ್ಲಿ ಈ ಸಲ ಏನು ತೇಜಸ್ವಿ ಸೂರ್ಯ ಸೂರ್ಯ ಎಲ್ಲ ಅಮಾವಾಸ್ಯೆ ಆಗೋಯ್ತು. ನಮ್ಮನ್ನೇ ನಮ್ಮ ನಾಯಕರು ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು, ಅದಂತ ಅಮಾವಾಸ್ಯೆ ಆಗೋದು ಗ್ಯಾರಂಟಿ. ಅವ್ರು ಯಾರಿಗೂ ಇಲ್ಲಿ ಕೇರ್ ಮಾಡ್ತಾ ಇಲ್ಲ. ಜೊತೆಗೆ ನಮ್ಮ ಪಕ್ಷಕ್ಕೆ ಇನ್ನೊಂದು ಒಳ್ಳೆಯ ಸುದ್ದಿ ಏನಂದರೆ, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಬೆಳಗ್ಗೆ ಹೋದರೆ ಎಂಟು ಗಂಟೆಗೆ ಯಾರೇ ಬರಲಿ, ಅವ್ರ ಆಫೀಸ್ ಬಾಯ್ ಬಂದಿಲ್ಲ ಅಂದರೆ ಪರವಾಗಿಲ್ಲ, ಇವ್ರು ಕರೆಕ್ಟಾಗಿ ಟೈಮ್ ಟೈಮಾಗಿ ಅಲ್ಲಿರ್ತಾರೆ, ಹೋದವ್ರಿಗೆಲ್ಲ ಸ್ಪಂದಿಸ್ತಾರೆ. ಆದ್ದರಿಂದ ಅವ್ರಿಗೆ ಅಂತ ಒಂದು ಹತ್ತು ಪರ್ಸೆಂಟ್ ರೋಡ್ ಜಾಸ್ತಿ ಬರುತ್ತೆ ಎಕ್ಸ್ಟ್ರಾರ್ಡಿನರಿ. ಜೊತೆಗೆ ನಮ್ಮ ಮೇಡಮ್ ಸೌಮ್ಯ ರೆಡ್ಡಿ ಮೇಡಮ್ ಅವರು, ಅವರಂಥ ನಾವೆಲ್ಲ ಹೇಳೋದು ಲಾಸ್ಟ್ ಟೈಮ್ ಕೆಲವರು ಹೇಳ್ತಾಯಿದ್ರು ಮದರ್ ತೆರೀಸಾ ಟೈಪ್ ಮೇಡಮ್ ಅಂತ ಹೇಳ್ಬಿಟ್ಟು. ಅದರಿಂದ ಮೇಡಮ್ನ ನಾವು ಮದರ್ ತೆರೀಸಾ ಅಂತ ಕರಿತೀವಿ. ಅವರು ಇದುವರೆಗೂ ಅವ್ರು ಎಮ್ ಎಲ್ ಎಗೆ ಅವ್ರ ಅಪ್ಪನ ಹತ್ರ ಪೆಟ್ರೋಲ್ ಕಾಸು ಇಸ್ಕೊಂಡು ಹೋಗ್ತಾಯಿದ್ರು. ಹಾಂ, ಹಿಂದೆ ಟಿ ಆರ್ ಶಾಮಣ್ಣ ಇದ್ರು ಆ ಥರ ಆ ಥರ ಎರಡನೇ. ಈಗ ನಮ್ಮ ಮೇಡಮ್ ಗೆದ್ದರೆ ಏಕೈಕ ಫಸ್ಟ್ ಮಹಿಳೆ ಕರ್ನಾಟಕದಿಂದ ರಾಜ್ಯಸಭೆ ಎಂ ಪಿ ಆಗಿ ಹೋಗ್ತಾರೆ. ಆದ್ದರಿಂದ ನಮಗೆಲ್ಲ ಒಂದು ಹೆಮ್ಮೆ ಇದೆ, ನಮ್ಮ ಮೇಡಮ್ ಗೆದ್ದೇ ಗೆಲ್ತಾರೆ. ಎಲ್ಲರೂ ಪಕ್ಷಕ್ಕೆ ಪ್ರತಿಯೊಬ್ಬರು ದುಡಿತಾರೆ. ನಮ್ಮ ಮೇಡಮ್ಗೆ ಭಾಳ ಚೆನ್ನಾಗಿದೆ, ಅವ್ರಿಗೆ ಅಂತ ಒಂದು ಸ್ಪೆಷಲೈಸ್ ಇದೆ. ಅದರಿಂದ ಹಿರಿಯರು ಈಗ ಬೆಳಗ್ಗೆ ಪಾರ್ಕ್ಗಳಲ್ಲಿ ಹೋಗ್ತೀವಿ, ಎಲ್ಲರೂ ಪ್ರತಿಯೊಬ್ಬರನ್ನು ಇಲ್ಲ ನಾವು ಸೌಮ್ಯ ರೆಡ್ಡಿ ಅವ್ರು ನೋಡ್ತೀವಿ, ಸೌಮ್ಯ ರೆಡ್ಡಿ ಒಳ್ಳೆಯವರು, ಅವ್ರನ್ನ ಮತ ಹಾಕ್ತೀವಿ, ಬಿ ಜೆ ಪಿ ಆದರೆ ಪರವಾಗಿಲ್ಲ, ಇವನು ಎಂ ಪಿ ಎಲ್ಲಿದ್ದಾರೆ ನಮಗೆ ಗೊತ್ತಲ್ಲ, ಗೊತ್ತೇ ಇಲ್ಲ, ನೋಡೇ ಇಲ್ಲ ಇದುವರೆಗೂ, ಅಪ್ಪ ಮಗಳಿಬ್ಬರು ನಮ್ಗೆ ಹತ್ರ ಸಿಗ್ತಾರೆ, ಆದ್ದರಿಂದ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಗೆಲ್ತಾರೆ ಅಂತ ಪ್ರತಿಯೊಬ್ಬರು ಪ್ರತಿಯೊಬ್ಬ ಕಾರ್ಯಕರ್ತರು ಈಗ ನಮ್ಗೆ ಊಹೆ ಬಂದಿದೆ. ನಮಗೆ ಸ್ಟಾರ್ಟಿಂಗಲ್ಲಿ ಹೆಂಗಪ್ಪ ಕಷ್ಟ ಆಗುತ್ತೆ ಅಂದ್ಕೊಂಡಿದ್ದೆ, ಈಗ ನೋಡಿದ್ರೆ ನಮಗೆ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಅಷ್ಟಕ್ಕೆ ಹತ್ರ ಅಷ್ಟು ಬರ್ತಾ ಇದೆ ಟೋಟ್ಲು. ಆದ್ದರಿಂದ ನಾವು ಇದು ಗೆಲ್ಲೇ ಗೆಲ್ತೀವಿ. ಇಡೀ ಪದ್ಮನಾಭನಗರದಲ್ಲಿ ಅಲ್ಲ, ಬೆಂಗಳೂರು ಸೌತಲ್ಲಿ ಈ ಸಲ ಏನು ನೈನ್ಟೀನ್ ನೈಂಟಿ ಟೂ ಇಂದ ಇಲ್ಲಿ ಬಿ ಜೆ ಪಿ ಏನು ಇಪ್ಪತ್ತೆಂಟು ವರ್ಷದಿಂದ ಮೂವತ್ತು ವರ್ಷದಿಂದ ಅವ್ರನ್ನ ಹೇಳಿದ್ರು, ಈ ಸಲ ಖಂಡಿತ ಕಾಂಗ್ರೆಸ್ ಬಾವುಟ ಬೆಂಗಳೂರು ಸೌತಲ್ಲಿ ಹಾರಿಸ್ತದೆ ಅಂತ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ಕಾ ನಮ್ಮ ಕಾ ಪದ್ಮನಾಭ ಕಾಂಗ್ರೆಸ್ ಅಭ್ಯರ್ಥಿ ರಘುನಾಥ್ ನಾಯ್ಡು ಅವರ ನೇತೃತ್ವದಲ್ಲಿ ಪ್ರಚಾರ ಕಾರ್ಯಕ್ರಮ ಪಾಂಪ್ಲೆಟ್ಸ್ ಹಂಚೋದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲ ನಮ್ಮ ಬೂತ್ ಲೀಡರ್ಗಳು ವಾಲಂಟಿಯರಾಗಿ ಬಂದು ಇವತ್ತು ದೇವಸ್ಥಾನದಲ್ಲಿ ಪೂಜೆ ಮಾಡಿ, ನಾವು ಏನು ಈಗ ಸ್ಕೀಮ್ಗಳು ಕೊಟ್ಟಿದ್ದೀವಲ್ಲ, ಲಾಸ್ಟ್ ಭರವಸೆಗಳು ಕೊಟ್ಟಿದ್ದನ್ನು ಈಡೇರಿಸಿದ್ದೀವಿ. ಆ ಈಡೇರಿಸಿರೋದನ್ನು ಹೇಳಿ, ಜೊತೆಗೆ ಇನ್ನು ಸೆಂಟ್ರಲ್ ಗೌರ್ಮೆಂಟಲ್ಲಿ ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷ ಬಂದರೆ ಏನೇನು ಬೆನಿಫಿಟ್ಸ್ ಇದೆ, ಈಗ ನಮ್ಮ ಒಂದು ಹೆಣ್ಮಕ್ಳಿಗೆ ಒಂದು ಲಕ್ಷ ಕೊಡ್ತೀವಿ ಅಂತೆಲ್ಲ ಏನೇನು ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಜನಗಳಿಗೆ ಮ್ಯಾಕ್ಸಿಮಮ್ ನಮ್ಮ ಈಗ ರೈಟ್ ಟು ಟ್ಯಾಕ್ಸ್ ವೋಟು ಎಲ್ಲ ಕೇಳ್ತಾ ಇರೋದನ್ನ ಹಕ್ಕನ್ನು ಹೇಳಿ ಜನಗಳಿಗೆ ಸ್ವಲ್ಪ ಈ ಬಿ ಜೆ ಪಿಗೆ ಯಾಕೆ ವೋಟ್ ಹಾಕಿದ್ರೆ ಏನಾಗುತ್ತೆ, ಕಾಂಗ್ರೆಸ್ಗೆ ಏನಕ್ಕೆ ಹಾಕ್ಬೇಕು ನೀವು ಅನ್ನೋದೊಂದು ಇವರೆಲ್ಲ ನಮ್ಮವರೆಲ್ಲ ಹೇಳಿ ಜನಕ್ಕೆ ರೀಚ್ ಮಾಡಿ ಸ್ವಲ್ಪ ಈ ಸರಿ ನಮ್ಮ ಸೌಮ್ಯ ಮೇಡಮ್ಮು ಯೂತ್ ಆಗಿದ್ದಾರೆ ಮತ್ತು ಒಳ್ಳೆ ಕ್ಯಾಂಡಿಡೇಟು. ಜಯನಗರದಲ್ಲಿ ಬರೀ ಹದಿನಾರು ಓಟಿಂದ ಸೋತಿದ್ರು. ಮತ್ತು ರಾಮಲಿಂಗಡಿ ಸಾಹೇಬರು ಇಡೀ ಸೌತಲ್ಲಿ ಒಂದು ಶಕ್ತಿ ಆಗಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋ ಕಾರ್ಯಕ್ರಮಗಳು ಎಲ್ಲರಿಗೂ ರೀಚ್ ಆಗಿದೆ. ಇದೆಲ್ಲ ಸೇರಿಕೊಂಡು ನಮಗೆ ಒಂದು ಗೆಲ್ಲೋ ಸೂಚನೆ ಅಂತೂ ಕಾಣ್ತಾ ಇದೆ. ಇದರಿಂದ ನೆಕ್ಸ್ಟ್ ನಮ್ಮ ನಮ್ಮ ಕಾರ್ಯಕ್ರಮಗಳೇ ನಮ್ಮ ಮಾತಾಡುತ್ತೆ, ನಮ್ಮ ಮಾತುಗಳಿಗಿಂತ ಕಾರ್ಯಕ್ರಮಗಳು ಕೆಲಸ ಮಾಡೋದು ಮಾತಾಗುತ್ತೆ ಅನ್ನೋದು ನಮ್ಮ ಎಲ್ಲರೂ ಬ ಭರವಸೆ. ಆಮೇಲೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಈಗ ಬಿ ಜೆ ಪಿಯಿಂದನೂ ಸೇರ್ಪಡೆ ಆಗಿದ್ದಾರೆ ಅವರು, ಮತ್ತು ನಮ್ಮ ಹಳೆ ಕಾಂಗ್ರೆಸ್ ಸ್ನೇಹಿತರು ನಮ್ಮ ಗಿರೀಶ್ ಅವರು ಇರ್ಬೋದು, ರಾಜಣ್ಣ ಇರ್ಬೋದು, ಶಿವ ಎಲ್ಲರೂ ಎಲ್ಲರೂ ಒಗ್ಗಟ್ಟಾಗಿ ಈಗ ನಮ್ಮ ನಾರಾಯಣ ಅವ್ರ ಜೊತೆನೂ ಕುತ್ಕೊಂಡು ಎಲ್ಲರನ್ನೂ ಒಗ್ಗಟ್ಟಾಗಿ ಈ ಸರಿ ಹೊಸಕೆರೆಹಳ್ಳಿ ವಾರ್ಡಿಂದ ಈ ಲಾಸ್ಟ್ ಏನು ಬಿ ಜೆ ಪಿಗೆ ಲೀಡ್ ಬಂದಿತ್ತೋ ಅದಕ್ಕಿಂತ ಒಂದು ಸಾವಿರ ವೋಟ್ ಲೀಡ್ ಬರ್ಸಿ ನಾವು ಮೇಡಮ್ ಅವ್ರಿಗೆ ನಮ್ಮ ಕಾ ನಮ್ಮ ಕಡೆಯಿಂದ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಹೊಸಕೆರೆಹಳ್ಳಿ ವಾರ್ಡ್, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಹೊಸಕೆರೆಹಳ್ಳಿ ವಾರ್ಡ್ನಲ್ಲಿ ಏನು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೀತಾ ಇದೆ ಭಾರತದ ಲೋಕಸಭಾ ಚುನಾವಣೆ. ಪ್ರಜಾತಂತ್ರ ಇಡೀ ಭಾರತವನ್ನು ಒಕ್ಕೂಟ ವ್ಯವಸ್ಥೆಯಲ್ಲಿ ಭಾರತವನ್ನು ಇವತ್ತು ಭಾರತದ ಪ್ರಜಾತಂತ್ರ ವ್ಯವಸ್ಥೆ ಒಂದು ಬದಲಾವಣೆ ಮಾಡಬೇಕಾಗಿದೆ. ಅಂದರೆ ಇವ ಏನು ಇವತ್ತಿನ ಸರ್ಕಾರ ಏನಿದೆ, ಮೋದಿಯವರ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಏನು ಅವ್ರು ಹೇಳಿದ್ನ ಒಂದನ್ನು ನಡ್ಕೊಳ್ದೆ, ಅವ್ರು ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಯಲ್ಲೇ ಅವ್ರು ಹೇಳಿದ್ನ ನಡ್ಕೊಳ್ದೆ ಮಾಡಿರ್ತಕ್ಕಂಥ ಸರ್ಕಾರ. ಅದಕ್ಕೆ ಇದಕ್ಕೆ ಜನ ವಾಲಂಟಿಯರ್ ಆಗಿ ಪ್ರಚಾರಕ್ಕೆ ಹೋಗಿ ಬರ್ತಾ ಇದ್ದಾರೆ. ಆ ಇಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಸೌಮ್ಯತಾವಾದಿ ಅಂತಾನೆ ಸೌಮ್ಯ ರೆಡ್ಡಿ ಅವರು ನಿಂತಿದ್ದಾರೆ. ಇವರು ಪಕ್ಕದ ಜಯನಗರ ಕ್ಷೇತ್ರದಲ್ಲಿ ಶಾಸಕಿಯಾಗಿ ತನ್ನದೇ ಆದಂಥ ಕೆಲಸವನ್ನ ಮಾಡಿದಂಥವರು. ಅವ್ರ ತಂದೆಯವರು ಸಹಿತ ಜನಗಳ ಮಧ್ಯೆ ಇದ್ದಂಥವ್ರು. ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಪ್ರಸ ರಾಜಕಾರಣದಲ್ಲಿ ಜನಗಳ ಮಧ್ಯೆ ಇರ್ತಕ್ಕಂಥವ್ರು, ಜನನಾಯಕರ ಅಂತ ತಿಳ್ಕೊಂಡಿರ್ತಕ್ಕಂಥವರ ಮಗಳು ಅವರು ಜನನಾಯಕಿ ಆಗಿರ್ತಕ್ಕಂಥವ್ರು, ಅವರು ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಇದಕ್ಕೆ ಪ್ರತಿಯೊಬ್ಬ ಜನರು ನಾವು ಯಾರನ್ನ ಭೇಟಿ ಮಾಡಿದ್ರು ಕೂಡ ಅವರೇ ವಾಲಂಟಿಯರ್ ಆಗಿ ಈ ಬಾರಿ ಸೌಮ್ಯ ರೆಡ್ಡಿ ಅವರನ್ನ ಗೆಲ್ಲಿಸಬೇಕು, ಅದೇ ರೀತಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಬೇಕು. ಅದೇ ರೀತಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ನೀಡಿರ್ತಕ್ಕಂಥ ಯೋಜನೆಗಳು ಮೂರು ಲಕ್ಷ ಮೂರು ಪಾಯಿಂಟ್ ಎಂಟು ಲಕ್ಷ ಮೂರು ಲಕ್ಷ ಎಂಬತ್ತು ಲಕ್ಷ ಕೋಟಿಯಷ್ಟು ಬಜೆಟ್ ಅನ್ನ ನೀಡಿ, ಅತಿ ದೊಡ್ಡ ಬಜೆಟ್ ಅನ್ನ ನೀಡಿ, ಯೋಜನೆಗಳನ್ನು ನೀಡಿ, ಕಾರ್ಯಕ್ರಮಗಳನ್ನು ನೀಡಿ ಪದ್ಮನಾಭನಗರ ಹೊಸಕೆರೆಹಳ್ಳಿ ಈಗ ಕೇಂದ್ರ ಸರ್ಕಾರದವರು ಯಾವ ರೀತಿ ತಾರತಮ್ಯ ಮಾಡ್ತಾರೆ ಅದು ತಾರತಮ್ಯ ಮಾಡದೆ ಒಂದು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು ನಮ್ಮ ಒಂದು ಯೋಜನೆಗಳ ಫಲಾನುಭವಿಗಳು ಈ ಪದ್ಮನಾಭನಗರದಲ್ಲಿ ಇದ್ದಾರೆ. ಅಂದ್ರೆ ನಾ ನಾ ಎಲ್ಲ ಆಲ್ಮೋಸ್ಟ್ ಎಲ್ಲ eighty to ninety percent of voters ಈ ಫಲಾನುಭವಿಗಳಾಗಿದ್ದಾರೆ. ಅವರೆಲ್ಲರೂ ಇವತ್ತು ನೋಡಿ, ನಮ್ಮ ಪದ್ಮನಾಭ ನಗರದಲ್ಲಿ ನಾವು ಗೆಲ್ಲಿಸಲಿಲ್ಲ ಅಂದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ನಮಗೆಲ್ಲ ಯೋಜನೆಗಳು ಕೊಟ್ಟಿದೆ. ಅದಕ್ಕೆ ಈ ಬಾರಿ ಕ ಪದ್ಮನಾಭ ನಗರದಲ್ಲಿ ಲೀಡ್ ಕೊಡಬೇಕು, ಸೌಮ್ಯ ರೆಡ್ಡಿಯನ್ನು ಗೆಲ್ಲಿಸಬೇಕು ಅಂತ ಜನ ಅವರಾಗ ಅವರೇ ವಾಲಂಟಿಯರ್ ತೀರ್ಮಾನ ಮಾಡಿದ್ದಾರೆ. ಇದು ಆ, ಆ ನಿಟ್ಟಿನಲ್ಲಿ ನಾವೆಲ್ಲಿ ಪ್ರಚಾರ ಹೋದ್ರೂ ಕೂಡ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. B J P, J D S, volunteers ಎಲ್ಲರೂ ಕೂಡ ಅವರೇ ವಾಲಂಟಿಯರ್ ಬರ್ತಾ ಇದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ನಮ್ಮ ಕುಬೇರ ಮೂಲೆ ಅಂತ ಏನು ನಾವು ಹೊಸಕೆರೆಹಳ್ಳಿಯನ್ನು ಇಲ್ಲಿವರೆಗೂ ಕರೆದಿದ್ದೀವೋ, ಅದೇ ರೀತಿ ಇಲ್ಲಿ ಇವತ್ತಿನ ಒಂದು ಪ್ರಥಮ ಪೂಜೆಯನ್ನು ಪ್ರ ಮಾಡಿ ಇಲ್ಲಿಂದ ಇವತ್ತು ಪ್ರಚಾರವನ್ನು ಮಾಡಬೇಕು ಅಂತ ಏನು ಎಲ್ಲ ನಮ್ಮ ನಾಯಕರು ಇವತ್ತು ಡಿಸೈಡ್ ಮಾಡಿದರು, ಅದರಂತೆ ಇವತ್ತು ಇಲ್ಲಿ ಪೂಜೆ ಕೂಡ ಆಗಿದೆ. ಕಾಂಗ್ರೆಸ್ ಪಕ್ಷ ಈ ಸರಿ ಪದ್ಮನಾಭನಗರದಲ್ಲಿ ಜೈಬೇರಿ ಬಾರಿಸುತ್ತೆ. ಜೈ ಪದ್ಮನಾಭನಗರ ಕ್ಷೇತ್ರ ಅಂದರೆ ಬೆಂಗಳೂರು ದಕ್ಷಿಣದಲ್ಲಿ ಜೈಬೇರಿ ಬಾರಿಸೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಹೆಣ್ಮಕ್ಳಿಗೂ ಇವತ್ತು ಏನೋ ಮಧ್ಯಮ ವರ್ಗ ಇರ್ಬೋದು, ಕೆಳ ಮಧ್ಯಮ ವರ್ಗ ಇರ್ಬೋದು, ಇವತ್ತು ಹೆಣ್ಮಕ್ಳು ನೆಮ್ಮದಿಯಿಂದ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಕುಟುಂಬಗಳು ಇವತ್ತು ಒಂದು ಆರೋಗ್ಯಕರವಾದ ಜೀವನ ಮಾಡ್ತಾ ಇದೆ ಅಂದರೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷನೇ ಕಾರಣ. ಸೌಮ್ಯ ರೆಡ್ಡಿ ಅವ್ರ ಬಗ್ಗೆ ನಾನು ಹೆಚ್ಚು ಹೇಳಬೇಕು ಅಂತೇನಿಲ್ಲ, ಯಾಕೆಂದರೆ ಎಲ್ಲ ಅವ್ರ ಬಗ್ಗೆ ಈಗಾಗಲೇ ಎಲ್ಲ ಜನಗಳಿಗೆ ತಿಳಿದಿರೋ ವಿಚಾರನೇ. ಅವರು ಹೆಸರಿಗೆ ತಕ್ಕಾಗೆ ಸೌಮ್ಯ ಸ್ವಭಾವದವರು, ಹಾಗೆ ನಿಜವಾದ ಸಮಾಜ ಸೇವೆ ಮಾಡುವಂತಹ ವ್ಯಕ್ತಿತ್ವ ಇರುವಂಥವ್ರು. ಇನ್ನು ಅವರ ತಂದೆ ಬಗ್ಗೆ, ಅವರು ಏಳು ಬಾರಿ ಶಾಸಕರಾಗಿದ್ದವರು. ಏಳು ಬಾರಿ ಶಾಸಕರಾಗಿದ್ದರೂ ಕೂಡ ಅವರು ಜನಪರ ಕೆಲಸಗಳು, ಅದ್ರ ಜೊತೆಗೆ ಬಹಳ ಸ್ನೇಹಜೀವಿ, ಎಲ್ಲ ಕಾರ್ಯಕರ್ತರ ಜೊತೆಯಲ್ಲಿ ದಿನಂಪ್ರತಿ ಅವರು ಇದ್ದು ಅವ್ರ ಕ್ಷೇತ್ರದಲ್ಲಿ ಬಹಳಷ್ಟು ಅವರು ಕೆಲಸಗಳನ್ನ ಮಾಡಿದ್ದಾರೆ. ಅದೇ ರೀತಿ ಸೌಮ್ಯ ರೆಡ್ಡಿ ಅವರು ಕೂಡ ಜಯನಗರ ವಿಧಾನಸಭಾ ಇವತ್ತು ಕ್ಷೇ ಕ್ಷೇತ್ರ ಏನಾದರೂ ಡೆವಲಪ್ಮೆಂಟ್ ಆಗಿದೆ ಅಂದರೆ ಅದು ನಮ್ಮ ಸೌಮ್ಯ ರೆಡ್ಡಿ ಅವರು ಬಂದ ಮೇಲೆ. ಸೊ ಐದು ಯೋಜನೆಗಳು ಇವತ್ತೇನು ಅನ್ನಭಾಗ್ಯ ಇರ್ಬೋದು, ಫ್ರೀ ಬಸ್ ಇರ್ಬೋದು, ಫ್ರೀ ಕರೆಂಟ್ ಇರ್ಬೋದು, ಅದ್ರ ಜೊತೆಗೆ ಗೃಹಲಕ್ಷ್ಮಿ. ನಿಜವಾಗೂ ಇದೆಲ್ಲ ಹೆಣ್ಮಕ್ಳು ಮತ್ತು ಒಂದು ಕುಟುಂಬವನ್ನು ಸುಸ್ಥಿರವಾಗಿ ಇಟ್ಕೊಳ್ಳೋದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂತಹ ಯೋಜನೆಗಳು. ಇದು ನಿಜವಾಗ್ಲೂ ಈ ಸಲ ಕೈ ಹಿಡಿಯುತ್ತೆ, ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಕೈ ಹಿಡಿಯುತ್ತೆ ಅಂತ ಮತ್ತೆ ಈ ಸಾರಿ ನಾವು ಜೈಬೇರಿ ಬಾರಿಸ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.